ಎಲ್ಲರಿಗೂ ನಮಸ್ತೆ. ಇವತ್ತು ಬೀಟ್ರೂಟ್ ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾನು ಇಲ್ಲಿ ಕಾಲು ಕೆ ಜಿ ಬೀಟ್ರೂಟ್ನ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಆನಿಯನ್ನ ಕಟ್ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು, ಹಾಗೆ ಮತ್ತು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಇಟ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಪಲ್ಯನ ಬಾಣಲೆಯಲ್ಲಿ ಮಾಡ್ತಾಯಿದ್ದೀನಿ. ಸೊ ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು, ಎಣ್ಣೆಗೆ ಸ್ವಲ್ಪ ಒಂದು ಸ್ಪೂನಷ್ಟು ಕಡಲೆಬೇಳೆ ಹಾಗೆ ಒಂದು ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ಕೊಂಡು, ಏನು ಕರಿಬೇವನ್ನ ಎತ್ಕೊಂಡಿದ್ದೆ ಆ ಕರಿಬೇವನ್ನ ಹಾಕ್ಕೊತಾ ಇದ್ದು ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ನಾವು ಜಜ್ಜಿ ಇಟ್ಕೊಂಡಿದ್ವಲ್ಲ ಬೆಳ್ಳುಳ್ಳಿನ, ಅದು ಹಾಕ್ಕೊಬೇಕು. ನೀವು ಯಾವುದೇ ಪಲ್ಯ ಮಾಡಿ ಅದಕ್ಕೆ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕಿದ್ರೆ ಅದೊಂಥರ ಟೇಸ್ಟೇ ಬೇರೆ ಥರ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಕುಂದಾಪುರ ಕಡೆ ಎಲ್ಲ ಎಲ್ಲ ಪಲ್ಯಕ್ಕೂ ಇದೇ ಥರ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕ್ತಾರೆ. ಸೊ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಇರೋದು, ಅದಕ್ಕೋಸ್ಕರ. ಹಾಗೆ ನಾವಿಲ್ಲಿ ಏನು ಆನಿಯನ್ನ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಕೂಡ ಆ್ಯಡ್ ಮಾಡ್ಕೊಬೇಕು. ಫಸ್ಟ್ ಬೆಳ್ಳುಳ್ಳಿ ಹಾಕಿದ್ರೆ ಯಾಕಂದರೆ ಅದು ಎಣ್ಣೆಲಿ ಫಸ್ಟ್ ಬೇಯಬೇಕು, ಆನಂತರ ಈರುಳ್ಳಿ ಆ್ಯಡ್ ಮಾಡ್ಕೊಬೇಕು ಅಂತಾರೆ. ಸೊ ನಾನು ಇಲ್ಲಿ ಈರುಳ್ಳಿ ಹಾಕಿಬಿಟ್ಟು ಅದನ್ನು ಕೂಡ ಚೆನ್ನಾಗಿ ಬೇಯಿಸ್ಕೊಬೇಕು. ಅದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಗೆ ಸ್ವಲ್ಪ ಅರಿಶಿಣ ಪುಡಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನೀಗ ಚೆನ್ನಾಗಿ ಸ್ವಲ್ಪ ಬಾಡಿಸ್ಕೊಬೇಕು. ನಾನಿಲ್ಲಿ ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಕೊಳ್ಳೋ ಥರ ಪಲ್ಯನ ಹೇಳ್ಕೊಡ್ತಾ ಇದ್ದೀನಿ, ಜಾಸ್ತಿ ಮಸಾಲೆ ಏನು ಯೂಸ್ ಮಾಡದೇ ಇರೋ ಥರ. ಯಾಕಂದರೆ ತುಂಬ ಗಡಿಬಿಡಿಯಲ್ಲಿ ಕೆಲವ್ರಿಗೆ ಕೆಲಸ ಮಾಡಬೇಕು, ಬ್ಯಾಚುಲರ್ಸ್ ಆಗಿದ್ದಾಗ ಈ ಥರ ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ನಾನು ಆಲ್ಮೋಸ್ಟ್ ಇದೇ ಥರ ಪಲ್ಯ ಮಾಡ್ತೀನಿ ಎಲ್ಲದೂ ಕೂಡ. ತರಕಾರಿಯಲ್ಲಿ ಜಾಸ್ತಿ ಬೇಯಿಸೋಕ್ಕೂ ಹೋಗಲ್ಲ, ಹಾಗಂತ ಜಾಸ್ತಿ ಮಸಾಲೆನೂ ಯೂಸ್ ಮಾಡೋಕ್ಕೆ ಹೋಗಲ್ಲ. ಅನ್ನ ಸಾಂಬಾರು ಜೊತೆ ಈ ಥರ ಪಲ್ಯ ಇದ್ದರೆ ಚೆನ್ನಾಗಿರುತ್ತೆ. ಹಾಗೆ ಚಪಾತಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಬೀಟ್ರೂಟ್ನ ಆ್ಯಕ್ಚುಲಿ ತುರಿದು ಬಿಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟ್ ಅದು. ಬಟ್ ನನಗೆ ಟೈಮ್ ಜಾಸ್ತಿ ಇರಲಿಲ್ಲ ಅಂತ ನಾನು ಈ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಟೈಮ್ ತುರಿದ್ಬಿಟ್ಟು ಅದು ಹೇಗೆ ಮಾಡ್ತಾರೆ ಅಂತ ಅದ್ರ ಕೂಡ ರೆಸಿಪಿನ ಆ್ಯಡ್ ಮಾಡ್ತೀನಿ. ಸೊ ಈಗ ನಾನು ಬೀಟ್ರೂಟ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಡಬೇಕು. ಕೆಲವರಿಗೆ ಬೀಟ್ರೂಟೆಲ್ಲ ಫುಲ್ ಬೇಯಿಸಿದ್ರೆ ಇಷ್ಟ ಆಗಲ್ಲ, ಅರ್ಧ ಬೆಂದೋಗಿದ್ರೂ ಇಷ್ಟಪಡ್ತಾರೆ ಅಥವಾ ಹಸಿಯಾಗಿರೋದು ತಿಂತಾರೆ. ಬಟ್ ನಂಗೆ ಬೀಟ್ರೂಟು ಅದು ಸ್ಮೆಲ್ ಅಷ್ಟೊಂದು ಇಷ್ಟ ಆಗಲ್ಲ ಹಸಿಯಾಗಿದ್ದಾಗ. ಅದು ಫುಲ್ ಕಂಪ್ಲೀಟಾಗಿ ಬೆಂದಾದ್ಮೇಲೆ ಅದು ನಂಗೆ ಇಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ತುಂಬ ಫುಲ್ ಬಾಯ್ಲ್ ಮಾಡಿಕೊಂಡೇ ತಿಂತೀನಿ. ಬೇರೆ ವೆಜಿಟೇಬಲ್ಸ್ ಎಲ್ಲ ಹಾಫ್ ಬಾಯ್ಲ್ ಆಗಿದ್ದರೂ ತಿಂತೀನಿ, ಬಟ್ ಬೀಟ್ರೂಟ್ ಮಾತ್ರ ಫುಲ್ ಬಾಯ್ಲ್ ಆಗಿರಬೇಕು ನನಗದು. ಸೊ ಅದಕ್ಕೋಸ್ಕರ ಹಾಫ್ ಗ್ಲಾಸಷ್ಟು ವಾಟ್ರನ್ನ ಫಸ್ಟ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಆನಂತರ ಇನ್ನೊಂದು ಸ್ವಲ್ಪ ಹಾಫ್ ಗ್ಲಾಸಷ್ಟು ವಾಟ್ರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಟೋಟಲಿ ಒಂದು ಗ್ಲಾಸಷ್ಟು ವಾಟ್ರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ ನಾನು. ಆನಂತರ ಇದು ಚೆನ್ನಾಗಿ ಫುಲ್ ಬೇಯೋಕೆ ಬಿಡಬೇಕು. ಇದೊಂದು ಟೆನ್ ಮಿನಿಟ್ಸಲ್ಲಿ ಬೆಂದೋಗ್ಬಿಡುತ್ತೆ. ಸೊ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಹಾಗೆ ಬೇಯಿಸಬೇಕು. ನಾನಿಲ್ಲಿ ಖಾರಕ್ಕೆ ಹಸಿಮೆಣಸಿನ್ಕಾಯಿನ ಯೂಸ್ ಮಾಡಿಲ್ಲ. ನಾನಿಲ್ಲಿ ಏನು ಮನೆಯಲ್ಲಿ ಖಾರದ ಪುಡಿ ಮಾಡ್ಕೊಂಡಿರ್ತೀವಲ್ಲ, ಅಚ್ಚ ಖಾರದ ಪುಡಿ ಇಲ್ಲ ಸಾಂಬಾರು ಪುಡಿ ಇರುತ್ತಲ್ಲ, ಅದನ್ನು ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ. ನಾನು ಹೇಳಿದ್ನಲ್ಲ ಸ್ಪೈಸಿಯಾಗಿ ಏನು ಮಸಾಲೆ ಥರ ಎಲ್ಲ ಏನು ಮಾಡ್ತಾಯಿಲ್ಲ, ಸಿಂಪಲಾಗಿ ಮಾಡ್ಕೊತಾ ಇದ್ದೀನಂತ. ಸೊ ಲೈಟಾಗಿ ಸಾಲ್ಟ್ ಯೂಸ್ ಮಾಡಿದ್ದೀನಿ, ಹಾಗೆ ಸ್ವಲ್ಪನೇ ಸ್ವಲ್ಪ ಸಾಂಬಾರು ಪೌಡ್ರನ್ನ ಯೂಸ್ ಮಾಡಿದ್ದೀನಿ ನಾನು. ಲೈಟಾಗಿ ಚೆನ್ನಾಗಿರುತ್ತೆ ಟೇಸ್ಟ್ ಅನ್ನೋಕ್ಕೋಸ್ಕರ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಹಾಗೆ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಇನ್ನೊಂದು ಟೂ ಮಿನಿಟ್ಸ್ ಅದ್ರ ಹತ್ರ ಬೇಯಿಸ್ತಾ ಇದ್ದೀನಿ. ಈಗ ಲಿಡ್ ಓಪನ್ ಮಾಡಿ ನೋಡೋಣ. ಟೂ ಮಿನಿಟ್ಸ್ ಆಗಿದೆ.
ನಾನು ಇದಕ್ಕೀಗ ಸ್ವಲ್ಪ ಕಾಯಿ ತುರಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕಾಯಿ ತುರಿ ತುಂಬಾ ಚೆನ್ನಾಗಿರುತ್ತೆ ಪಲ್ಯಕ್ಕೆ. ನೀವೆಲ್ಲ ಪಲ್ಯಕ್ಕೂ ಕಾಯಿ ತುರಿ ಹಾಕ್ಕೊಳ್ಳಿ. ಸೊ ನೀವು ಕುಂದಾಪುರ ಕಡೆ ಯಾವುದೇ ರೆಸಿಪಿನ ನೋಡಿ, ಪಲ್ಯ ಅಥವಾ ಚಿಕನ್ ಸುಕ್ಕ, ಇದಕ್ಕೆಲ್ಲದಕ್ಕೂ ನಾವು ಕಾಯಿ ತುರಿನ ಜಾಸ್ತಿ ಯೂಸ್ ಮಾಡ್ತೀವಿ. ಸಾಂಬಾರಿಗೂ ಅಷ್ಟೇ ನಾವು ಕಾಯಿ ತುರಿನೇ ಜಾಸ್ತಿ ಹಾಕ್ತೀವಿ. ನಾವಿಲ್ಲಿ ಬ್ಯಾಂಗ್ಳೂರಲ್ಲಿ ಬೇಳೆ ಸಾರು ಅದೆಲ್ಲ ಮಾಡ್ತೀವಿ, ಆ ಥರ ಮಾಡೋದೇ ಇಲ್ಲ ಊರ ಕಡೆ. ಸೊ ಏನೋ ವಾರದಲ್ಲಿ ಒಂದು ದಿವಸ ಎರಡು ದಿವಸ ಅಷ್ಟೇ ಆ ಥರ ಮಾಡ್ತಾರೆ. ಅದು ಈ ಕರೆಂಟ್ ಹೋದ ಟೈಮಲ್ಲಿ ಮಸಾಲೆ ರುಬ್ಬಕ್ಕಾಗಲ್ಲ ಆ ಥರ ಅಂತಿದ್ದಾಗ ಮಾತ್ರ ಬೇಳೆ ಹಾಕಿ ಸಾಂಬಾರು ಮಾಡ್ತಾರೆ. ಇಲ್ಲಾಂದರೆ ಎವ್ರಿ ಡೇ ಏನು ಇದೇ ಥರ ಸಾ ಮಸಾಲೆ ಅರ್ಧೆ ಕಾಯಿನ ಹಾಕ್ಬಿಟ್ಟು ಮಸಾಲೆ ರುಬ್ಬಿನೇ ಮಾಡೋದು. ನೀವು ಹೇಗೆ ಚಿಕನ್ಗೆ ಮಟನ್ಗೆಲ್ಲ ಮಾಡ್ತೀರ ಆ ಥರ ವೆಜಿಟೇರಿಯನ್ಗೂ ಅದೇ ಥರ ಮಸಾಲೆ ರುಬ್ಬಿನೇ ಮಾಡ್ತಾರೆ. ಸೊ ಎವ್ರಿ ಡೇ ಕಾಯಿನ ಯೂಸ್ ಮಾಡೇ ಮಾಡ್ತಾರಲ್ಲಿ. ಮತ್ತು ಕುಕ್ಕಿಂಗ್ ಆಯಿಲು ಅಷ್ಟೇ, ಎಲ್ಲದಕ್ಕೂ ಕೊಕೊನಟ್ ಆಯಿಲೇ ಯೂಸ್ ಮಾಡ್ತಾರೆ. ಫಿಶ್ ಫ್ರೈಗೂ ಕೂಡ ಕೊಕೊನಟ್ ಆಯಿಲೇ ಯೂಸ್ ಮಾಡೋದು. ಸೊ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಬೀಟ್ರೂಟ್ ಪಲ್ಯ ರೆಡಿಯಾಗಿದೆ. ನೀವು ಇದೇ ಥರ ಸಿಂಪಲಾಗಿ ಪಲ್ಯಗಳನ್ನ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಿಮಗೆ ನನ್ನ ರೆಸಿಪಿಗೆಲ್ಲ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you.